Hello friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ದೇವರೆಲ್ಲರಿಗೂ ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊಂತೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ನಮ್ಮ ಮನೆಯಲ್ಲಿ ಒಂದು ರವೆ ಖೀರನ್ನ ಮಾಡ್ತಾ ಇದ್ದೀನಿ. ಅದು ನನ್ನ ಮಗ ಒಂದು ಎರಡ್ ಮೂರ್ ದಿವಸದಿಂದ ಬೇಕು ಅಂತ ಕೇಳ್ತಾ ಇದ್ದ, ಅದೇ ಮಾಡಕ್ ಆಗಿರ್ಲಿಲ್ಲ. ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಪಾಪು ಇವಳು ಚಿಕ್ಕೋಳಲ್ವಾ, ಇವಳಿಗೆ ನೋಡ್ಕೊಂಡು ಬೇಕು ಅಂದಿದ ತಕ್ಷಣ ಮಾಡೋದು ತುಂಬಾ ಕಷ್ಟ. ಮುಂಚೆ ಮಾಡ್ಕೊಡ್ತಾ ಇದ್ದೆ, ಅವ್ನು ಕೇಳಿದ ತಕ್ಷಣ ಏನ್ ಬೇಕು ಅಂತ ಅಂದ್ರೆ ನಾನು ಮಾಡ್ಕೊಡ್ತಾ ಇದ್ದೆ. ಈ ನಡುವೆ ಅವ್ನ್ ಕೇಳಿದ ತಕ್ಷಣ ನನಗೆ ಮಾಡಕ್ ಆಗೋದಿಲ್ಲ. ಯಾವ ರೀತಿ ಮಾಡ್ಬೇಕು ಅಂತ ನಾನು ನಿಮ್ಗೂ ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ನೋಡಿ, ಇವತ್ತು ನಮ್ಮ ಗುಡಿಯ ಕೂಡ ಕೆಲಸ ಇದ್ರಲ್ಲಿ ತುಮ್ ಅಡ್ಗೆ ಮನೆಯಲ್ಲಿ ಬಂದಿದ್ದಾಳೆ. ಈ ಮುಂಚೆನೂ ಬಂದಿದ್ದಾಳೆ, ಆದ್ರೆ ನಾನು ವಿಡಿಯೋ ಮಾಡೋ ಟೈಮಲ್ಲಿ ಜಾಸ್ತಿ ಇವಳಿಗೆ ತಗೊಳಕ್ ಆಗೋದಿಲ್ಲ. ಇವತ್ತು ಕೈ ಬಿಡ್ತಾ ಇಲ್ಲ. ಅವ್ರ ಪಪ್ಪ ಬೇರೆ ಕೆಲ್ಸಕ್ಕೆ ಟೈಮ್ ಆಗ್ತಾ ಇದೆ ಅಂತ ಹೇಳಿ ಕೆಲ್ಸಕ್ಕೆ ಹೊರಟಿದ್ದಾರೆ. ಹಾಗಾಗಿ ತುಂಬಾ ಎಳಿಯಕ್ಕೆಲ್ಲ ನೋಡ್ತಾಳೆ. ನೋಡಿ, ಏನು ತಗೊಳಕ್ ಬಿಡೋದಿಲ್ಲ ಕೈಯಲ್ಲಿ. ನಮ್ಮ ಮನೇಲಿ ಪರಿಸ್ಥಿತಿ. ನಾನು ಇವತ್ತು ರವೆ ಕೀರೆ ಮಾಡ್ತಾ ಇದ್ದೀನಿ. ಅದು ಅದಕ್ಕೋಸ್ಕರ ನಾನು ಏನೇನ್ ತಗೊಂಡಿದ್ದೀನಿ ಅಂತ ನಿಮ್ಗೂ ಕೂಡ ತಿಳಿಸ್ಕೊಡ್ತೀನಿ. ಈ ರೀತಿ ಮಾಡೋದ್ರಿಂದ ಮಕ್ಳು ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಟೈಮಿಂಗ್ಸ್ ಪ್ರಕಾರ ಮಾಡ್ಬೇಕಾಗುತ್ತೆ ಅಡಿಗೆ. ಎಂಟು ಗಂಟೆಗೆಲ್ಲ ಅಡಿಗೆ ರೆಡಿ ಆಗಿರ್ಬೇಕು ಬೆಳಿಗ್ಗೆ. ಅವರು ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗ್ತಾರೆ, ಅವನೇ ಸ್ಕೂಲ್ಗೆ ಹೋಗ್ತಾನೆ. ಹಾಗಾಗಿ ಇವಳಿಗೆ ಹಿಡ್ಕೊಂಡು ಮಾಡೋದೂನು ತುಂಬಾ ಕಷ್ಟ ಇರುತ್ತೆ. ಆದ್ರೂ ಕೂಡ ಬಿಡೋ ಹಾಗಿಲ್ಲ. ಬೆಳಿಗ್ಗೆ ಎದ್ದವ್ರು ಎತ್ಕೋಬೋದಲ್ವಾ ಅಂದ್ರೆ ಅವ್ರ ಹತ್ರನೂ ಇರೋದಿಲ್ಲ. ಈ ನಡುವೆ ಯಾಕೋ ಇವಳು ತುಂಬಾ ತೀಟ್ಲೆ ಆಗ್ತಾ ಇದ್ದಾಳೆ, ಇರೋದಿಲ್ಲ, ಯಾರ ಹತ್ರನೂ ಇರೋದಿಲ್ಲ ಫ್ರೆಂಡ್ಸ್. ಈ ರೀತಿ ಇರುತ್ತೆ. ಬನ್ನಿ, ಈಗ ಮಾಡೋದಕ್ಕೆ ಏನೇನ್ ಬೇಕು ಅಂತ ನಿಮ್ಗೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಸಣ್ಣ ರವೆ ಏನಿದೆ ಅದು ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ, ಮತ್ತೆ ಕಡಲೆಬೇಳೆಯನ್ನ ನೆನೆಸಿ ಇಟ್ಕೊಂಡಿದ್ದೀನಿ, ಮತ್ತೆ ಇಲ್ಲಿ ಒಣ ಕೊಬ್ಬರಿ, ಹಸಿ ಕೊಬ್ಬರಿ, ಹಸಿ ಕೊಬ್ಬರಿ ಏನಿದೆ ಪೀಸ್ ಮಾಡ್ಕೊಂಡಿದ್ದೀನಿ, ಒಣ ಕೊಬ್ಬರಿ ತುರಿ ಮಾಡ್ಕೊಂಡಿದ್ದೀನಿ, ಅದರಲ್ಲೇ ಗಸಗಸೆ ಕೂಡ ಇದೆ. ನೋಡಿ, ಇದು ಕಪ್ಪು ದ್ರಾಕ್ಷಿ, ಅದು ಕೂಡ ನಾನು ಹಾಕೊಂಡಿದ್ದೀನಿ, ಇಲ್ಲಿ ತಕ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಕಪ್ಪು ದ್ರಾಕ್ಷಿ ಮತ್ತೆ ಬಿಳಿ ದ್ರಾಕ್ಷಿ ಎರಡು ತಗೊಂಡಿದ್ದೀನಿ. ಬಾದಾಮಿ ಕುಟ್ಕೊಂಡಿದ್ದೀನಿ, ಕಡಲೆ ಬೀಜ ನಾನು ಹುರಿದ್ಬಿಟ್ಟು ನಾನು ಸಿಪ್ಪೆಯನ್ನ ತಕ್ಕೊಂಡಿದ್ದೀನಿ, ಮತ್ತೆ ಗೋಡಂಬಿ ತಗೊಂಡಿದ್ದೀನಿ, ಲವಂಗ ತಗೊಂಡಿದ್ದೀನಿ, ನಾನು ಬೆಲ್ಲ ಮತ್ತೆ ಸಕ್ಕರೆ ಮಿಕ್ಸಲ್ಲಿ ತಗೊಂಡಿದ್ದೀನಿ, ಒಂದು ಕಪ್ ಹಾಲು ತಗೊಂಡಿದ್ದೀನಿ, ಮತ್ತೆ ತುಪ್ಪ ಏನಿದೆ ತುಪ್ಪ ತಗೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟೆಲ್ಲ ಐಟಮ್ಸ್ ನಾನು ತಗೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ, ಮನೆಯಲ್ಲಿರೋರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಂಡ್ರೆ. ಆಲ್ರೆಡಿ ನಾನು ತಪ್ಪಲೆಯಲ್ಲಿ ನಾನೊಂದು ಪಾತ್ರೆ ಏನಿದೆ ತಗೊಂಡಿದ್ದೀನಿ, ಅದಕ್ಕೆ ನಾನು ತುಪ್ಪ ಏನಿದೆ ಬೆರೆಸ್ಕೊಂತಾ ಇದ್ದೀನಿ. ಇವಳಿಗೆ ಎತ್ಕೊಂಡೆ ನಾನು ಅಡುಗೆ ಮಾಡ್ತಾ ಇರೋದು ಫ್ರೆಂಡ್ಸ್. ಹಾಗಾಗಿ ಒಂದ್ ಸ್ವಲ್ಪ ಶೇಕ್ ಆಗ್ಬೋದು ಅನ್ಕೊಂತೀನಿ ಕ್ಯಾಮ್ರಾ.
ನೋಡಿ, ತುಪ್ಪ ಬಿಸಿ ಆಗಿದೆ. ಈಗ ನೋಡಿ, ನಾನು ಲವಂಗನ ಹಾಕಿದೆ ಅದಕ್ಕೆ. ಅದಾದ್ಮೇಲೆ ನಾನು ಇರೋ ಎಲ್ಲ ಡ್ರೈ ಫ್ರೂಟ್ಸ್ ಅನ್ನ ಹಾಕ್ತೀನಿ.
ಆಗಿದ ತಕ್ಷಣ
ತಕ್ಷಣ ಎಲ್ಲಾ ಡ್ರೈ ಫ್ರೂಟ್ಸ್ ಏನಿದೆ ನಾನು ಹಾಕಿದ್ದೀನಿ. ಇದು ಒಂಚೂರು ಸ್ಕಿಪ್ ಆಯ್ತು, ನಮ್ಮ ಪಾಪು ಅಳ್ತಾ ಇದ್ಲು, ಹಾಗಾಗಿ ಒಂದ್ ಸ್ವಲ್ಪ ಸ್ಕಿಪ್ ಮಾಡಿದೆ ನಾನು. ಫ್ರೆಂಡ್ಸ್, ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಅನ್ನ ಕೂಡ ಹಾಕ್ತಾ ಇದೆ, ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ನಾನು ಗಸಗಸೆ, ಒಣ ಕೊಬ್ಬರಿ ಮತ್ತೆ ಹಸಿ ಕೊಬ್ಬರಿ ಏನಿದೆ ಹಸಿಕಾಯಿ ಎಲ್ಲ ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫ್ರೈ ಮಾಡ್ಕೊಂಡು ನಾನು ಇದಾದ್ಮೇಲೆ ಹಾಲನ್ನ ಹಾಕೊಂತೀನಿ. ನಾನು ಇವತ್ತು ನಮ್ಮ ಕಂಪ್ನಿ ಕಡೆನೂ ಹೋಗ್ ಬರ್ಬೇಕು, ರಿಸೈನ್ ಕೊಡೋಕೆ ಹೋಗ್ಬೇಕು. ಇವತ್ತು ಒಂದ್ ಸ್ವಲ್ಪ ಖುಷಿನೂ ಇದೆ, ಮತ್ತೆ ಒಂದ್ ಸ್ವಲ್ಪ ನನ್ಗೆ ಬೇಜಾರು ಇದೆ. ಖುಷಿನೂ ಇದೆ, ನಮ್ ಕಂಪ್ನಿ ಒಳಗಡೆ ಹೋಗ್ತೀನಲ್ಲ ಮತ್ತೆ ಅಂತ ಹೇಳಿ, ಮತ್ತೆ ಬೇಜಾರು ಇದೆ. ಇವತ್ತು ಹೋಗಿ ನಾನು ರಿಸೈನ್ ಅನ್ನ ಕೊಟ್ರೆ ಮತ್ತೆ ತುಂಬಾ ಲೇಟ್, ನಾನ್ ಮತ್ತೆ ಹೋಗಕ್ ಆಗೋದಿಲ್ಲ. ನಾನು ಏನಿದ್ರು ಇನ್ ಕೆಲ್ಸಕ್ಕೆ ಹೋದಾಗ್ಲೇ ನಾನು ಹೋಗಕ್ ಆಗೋದು. ಹಾಗಾಗಿ ನಮ್ ಕಂಪ್ನಿನೂ ಹೋಗ್ ಬರ್ಬೇಕು. ನೋಡೋಣ ಏನೇನಾಗುತ್ತೆ. ಬನ್ನಿ ಫ್ರೆಂಡ್ಸ್, ಇದೆಲ್ಲ ಫ್ರೈ ಆಗಿದೆ, ನಿಮ್ಗೂ ಕೂಡ ತೋರಿಸ್ತೀನಿ. ಎಲ್ಲ ಫ್ರೈ ಆಗಿದೆ. ಇದಕ್ಕೆ ಈಗ ಏನಿದೆ, ಹಾಲೇನಿದೆ ನಾನು ಬೆರೆಸ್ಕೊಂತೀನಿ. ಹಾಲ್ ಬೆರೆಸ್ಕೊಂಡ್ಬಿಟ್ಟು ಹಾಲೇನಿದೆ ಇದು ಸ್ವಲ್ಪ ಬೆರೆಸ್ಕೋಬೇಕು. ಈ ರೀತಿ ಬೆರೆಸ್ಕೊಂಡು ಫುಲ್ಲು ಡ್ರೈ ಫ್ರೂಟ್ಸ್ ಹಾಕಿ ಮಾಡಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೀವ್ ಹೇಳ್ಬೋದು ಬೆಳಿಗ್ಗೆ ಟೈಮ್ ಏನಕ್ಕೆ, ಸಾಯಂಕಾಲ ಟೈಮೇ ಮಾಡ್ಬೋದಲ್ವಾ ಅಂತ ಹೇಳಿ. ಸಾಯಂಕಾಲ ಟೈಮ್ ಮಾಡೋದಕ್ಕೂ ಬೆಳಿಗ್ಗೆ ಮಾಡೋಕ್ಕೂ ತುಂಬಾ ಒಂದ್ ಸ್ವಲ್ಪ ಇದಿರುತ್ತೆ. ಯಾಕೆ ಅಂತ ಅಂದ್ರೆ ಬೆಳಿಗ್ಗೆ ಟೈಮು ಆ ಸ್ಕೂಲ್ಗೂ ತಗೊಂಡೋಗ್ತಾನೆ ಅವನು, ಸ್ಕೂಲಿಗೆ ತಗೊಂಡೋಗಕ್ಕೆ, ನಮ್ಮ ಮನೆಯವ್ರ ಕೆಲ್ಸಕ್ಕೆ ತಗೊಂಡೋಗಕ್ಕೆ ಎಲ್ಲ ಇಷ್ಟಪಡ್ತಾರೆ. ಹಾಗಾಗಿ ನಾನು ಬೆಳಿಗ್ಗೆ ಟೈಮೇ ಮಾಡಕ್ಕೆ ಇಷ್ಟಪಡ್ತೀನಿ. ಸಾಯಂಕಾಲ ಟೈಮ್ ಮಾಡಿದ್ರೆ ನಾವು ನೈಟ್ ತಿಂತೀವಿ, ಬೆಳಿಗ್ಗೆ ತಿಂತೀವಿ, ಮತ್ತೆ ಮಧ್ಯಾಹ್ನ ತಗೊಂಡೋಗಕ್ಕೆ ಆಗೋದಿಲ್ಲ, ಅದು ಒಂದ್ ಸ್ವಲ್ಪ ತಂಗ್ಳು ತರ ಆಗುತ್ತಲ್ವಾ. ಹಾಗಾಗಿ ನಾನು ಏನಿದ್ರು ಬೆಳಿಗ್ಗೆ ಟೈಮೇ ಮಾಡಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡಿ, ಈಗ ನಾನು ಇದಕ್ಕೆ ಹಾಲು ಹಾಕಾಯ್ತು. ನಾನು ಗಟ್ಟಿ ಹಾಲು ಹಾಕೊಂಡಿದ್ದೆ, ನೀರ್ ಹಾಕಿರ್ಲಿಲ್ಲ. ನಾನು ಒಂದ್ ಬಟ್ಲು ಗಟ್ಟಿ ಹಾಲನ್ನ ಹಾಕೊಂಡಿದ್ದೀನಿ, ನೀರೇನು ಬೆರೆಸಿಲ್ಲ ಇದಕ್ಕೆ ಹಾಲಿಗೆ. ಹಾಗಾಗಿ ಸ್ವಲ್ಪ ನಾನು ನೀರನ್ನ ಬೆರೆಸ್ಕೊಂತ ಇದ್ದೀನಿ ಇದಕ್ಕೆ. ಕಲ್ಲರ್ ಏನು ಹಾಕೋದ್ ಬೇಡ. ಬೆಲ್ಲ ಬಂದು ಆರ್ಗ್ಯಾನಿಕ್ ಇದೆ. ಇದಕ್ಕಿಂತ ಮುಂಚೆ ನಾನು ಅದು ಫುಲ್ಲು ನಾನು ಆ ಪಾಕ ಮಾಡಿ ನೋಡಿದೆ, ಅದ್ರಲ್ಲಿ ಏನೂ ಕಸ ಬಂದಿರ್ಲಿಲ್ಲ. ಹಾಗಾಗಿ ನಾನು ಡೈರೆಕ್ಟ್ ಆಗಿ ಬೆಲ್ಲ ಮತ್ತೆ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಆರ್ಗ್ಯಾನಿಕ್ ಬೆಲ್ಲ ಇದ್ರೆ ನೀವೊಂದ್ಸತಿ ತಂದಾಗ ಪಾಕ ತೆಗೆದು ನೋಡಿ, ಆ ಅದ್ರಲ್ಲಿ ಏನು ಕಸ ಇಲ್ಲ ಅಂತ ಅಂದ್ರೆ ಹಾಕೋದ್ರಲ್ಲಿ ಏನು ತಪ್ಪಿಲ್ಲ. ಇದೆಲ್ಲ ಕುದಿ ಬರ್ಲಿ. ಮತ್ತೆ ಇದ್ರ ಜೊತೆ ಕಡಲೆಬೇಳೆ ಏನಿದೆ ಅದು ಕೂಡ ನಾನು ಹಾಕ್ತಾ ಇದ್ದೀನಿ. ನಮ್ಮ ಮನೇಲಿ ನಾವು ಮಾಡಿದ್ರೆ ಈ ಸ್ಕೂಲಿಗಾಗಿರ್ಬೋದು, ನನ್ನ ಮಗ ನಮ್ಮ ಮನೆಯವ್ರ ಕೆಲ್ಸಕ್ಕಾಗೋ ಆಗಿರ್ಬೋದು, ತಗೊಂಡೋಗಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ಬೆಳಿಗ್ಗೆ ಟೈಮೇ ಏನ್ ಮಾಡಿದ್ರು ಅಡಿಗೆ ನಾನು ಬೆಳಿಗ್ಗೆ ಟೈಮೇ ಮಾಡೋಕ್ಕೆ ಇಷ್ಟಪಡ್ತೀನಿ.
ಇವಳು ಕೂಡ ನಿದ್ದೆಗೆ ಬಂದಿದ್ದಾಳೆ. ಈಗ ಇಲ್ಲಿ ಅಡುಗೆ ಕೂಡ ಮಾಡಬೇಕು, ಇವಳಿಗೂ ಮನಗಿಸ್ಬೇಕು. ಈ ರೀತಿ ಎಂಟು ಗಂಟೆ ಟೈಮ್ ಆಗ್ತಾ ಇದೆ. ಬನ್ನಿ ಫ್ರೆಂಡ್ಸ್, ಇದು ಕುದೀಲಿ, ಆಮೇಲೆ ನಿಮ್ಗೆ ತೋರಿಸ್ತೀನಿ. ಎಲ್ಲ ಕುದಿದ್ಬಿಟ್ಟಾಗಿದೆ. ನಾನು ಸ್ವಲ್ಪ ರವೆ ಕೂಡ ಹಾಕಿದ್ದೀನಿ, ಮರ್ತೋಗಿದೆ ನಾನು ವಿಡಿಯೋ ಮಾಡೋದನ್ನ. ಹಾಗಾಗಿ ನೋಡಿ, ಇನ್ನೊಂದು ಸ್ವಲ್ಪ ರವೆ ಏನಿದೆ ಅದು ಹಾಕ್ಬಿಟ್ಟು ನಾನು ನಿಮ್ಗೆ ಎಲ್ಲ ಮಿಕ್ಸ್ ಮಾಡಿ ತೋರಿಸ್ತೀನಿ. ಏನ್ ಒಂದೇ ಸತಿ ಹಾಕ್ಬಿಟ್ಟಲ್ಲ ಎಲ್ಲ ಮಿಕ್ಸ್ ಮಾಡಕ್ ಆಗ್ತಾ ಅಂದ್ರೆ ಏನ್ ಗಂಟಾಗೋದಿಲ್ಲ. ಹಾಕಿದ ತಕ್ಷಣ ನಾವು ಬೇಗ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಗಂಟಾಗೋದಿಲ್ಲ. ಸ್ವೀಟು ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ನನಗೆ ತಿಳಿಸಿ. ಇದೆಲ್ಲ ಕುದೀಲಿ, ನಾನು ತೆಗಿತೀನಿ. ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಇಷ್ಟ ಆದ್ರೆ, ಮತ್ತೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ, ನಿಮ್ಮ ರಿಲೇಷನಲ್ಲಿ ಎಲ್ಲ ಅಂತ ಕೇಳ್ಕೊಂತೀನಿ. ನಮ್ಮ ವಿಡಿಯೋಸ್ ಯಾರೆಲ್ಲ ನೋಡ್ತಾರೆ ಅವ್ರಿಗೆಲ್ಲ ಧನ್ಯವಾದ ಹೇಳಕ್ಕೂ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ಈ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
Bank.
ನೋಡಿ ಫ್ರೆಂಡ್ಸ್, ರವೆ ಕೀರ್ ಏನಿದೆ ರೆಡಿ ಆಗಿದೆ. ನಾನಿದು ಸರ್ವ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ನೋಡಿ ಗಸಗಸೆ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ ನಿಮ್ಗೆ, ನೋಡ್ತಾ ಇರ್ಬೋದು. ಈ ರೀತಿ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಬಂದಿದೆ ಖೀರು, ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟಿ ಆಗಿದೆ. ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋಸ್ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ಸ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಜೊತೆಗೆ. Bye friends.